ಸಮಸ್ತ ಕರ್ನಾಟಕದ ಜನತೆಗೆ Chetak T ವಿಗೆ ಸ್ವಾಗತ. ಆಫೀಸ್ ಅಧಿಕಾರಿಯಾದ ಯಾವ ಮಟ್ಟದಲ್ಲಿರ್ತದೆ ನೋಡಿ.
ಜಿಲ್ಲೆಯಲ್ಲಿ ದಲ್ಲಾಳಿಗಳದ್ದೇ ದರ್ಬಾರ್ ಎನ್ನೋ ಹಾಗೆ ಕಲ್ಲಯ್ಯ ಹಿರೇಮಠ ಜೊತೆ ಡಾಕ್ಟರ್ ಜಗದೀಶ್ ಕೆ ಜಿಂಗಿ ಜಿಲ್ಲಾ ಅಂಕಿತ ಅಧಿಕಾರಿ ಇವರ ಹಪ್ತಾ ವಸೂಲಿ ಕೊಡುವವರು ಇವರಿಗೆ ದೊಡ್ಡ ಟಾರ್ಗೆಟ್ ಮಾಡ್ತಾರೆ.
ಅದಕ್ಕಾಗಿಯೇ ಇಂಥ ಲಂಚಕೋರ ಅಧಿಕಾರಿಯಾದ ಡಾಕ್ಟರ್ ಜಿಂಗಿಯವರನ್ನು ತಕ್ಷಣದಿಂದಲೇ ಆರೋಗ್ಯ ಸಚಿವರಾದ ದಿನೇಶ್ ಗುಂಡೂರಾವ್ ಅವರು ಅಮಾನತು ಮಾಡಬೇಕು.
ಸರ್ಕಾರಿ ಕಚೇರಿಗಳಲ್ಲಿ ಹುಟ್ಟುಹಬ್ಬದ ಆಚರಣೆ, ಇನ್ನು ಯಾವುದೇ ವೈಯಕ್ತಿಕ ಆಚರಣೆಗಳು ನಿಷೇಧದ ಆದೇಶವಿದ್ರೂ ದಲ್ಲಾಳಿಗಳ ಜೊತೆ ಡಾಕ್ಟರ್ ಜಗದೀಶ್ ಜಿಂಗಿ ಜಿಲ್ಲಾ ಅಂಕಿತ ಅಧಿಕಾರಿಗಳು ಬೆಳಗಾವಿಯವರು ಹುಟ್ಟುಹಬ್ಬ ಆಚರಿಸಿ ಸರ್ಕಾರಿ ಕಚೇರಿಯಲ್ಲಿ ಈ ದೃಶ್ಯ ಕಂಡು ಬಂದಿದೆ.
ನಿತ್ಯ ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ Chetak T V.
ಈತನಿಗೆ ಯಾರ ಭಯ ಭಕ್ತಿಯೂ ಸಹ ಇಲ್ಲ. ಸರ್ಕಾರಿ ನೇಮಕಗಳನ್ನ ಜಿಲ್ಲೆ ಮೂಲೆ ಮೂಲೆಗಳಿಗೆ ಗಾಳಿಗೆ ತೂರಿ ಇವನ ಮನಸ್ಸಿಗೆ ಬಂದಂತೆ ಸರ್ಕಾರಿ ಕಚೇರಿಯಲ್ಲಿ ಕೆಲಸ ಮಾಡ್ತಾರೆ. ಈ ಅಂಕಿತ ಜಿಲ್ಲಾಧಿಕಾರಿಗೆ ಬೇಕರಿಗಳು, ಕಿರಾಣಿ ಅಂಗಡಿಗಳು ಹಾಗೂ ಆಹಾರ ತಯಾರಿಕಾ ಘಟಕದಲ್ಲಿ ಡಾಕ್ಟರ್ ಜಗದೀಶ್ ಕೆ ಜಿಂಗಿಯವನಿಗೆ ದಲ್ಲಾಳಿ ಕಲ್ಲಯ್ಯ ಹಿರೇಮಠಗಳನ್ನ ತಂದು ಕೊಟ್ಟು ಚೆಕ್ ಮಾಡಲು ಹೇಳ್ತಾರೆ. ಸ್ಪಷ್ಟವಾಗಿ ದಲ್ಲಾಳಿ ಜೊತೆ ಜಿಲ್ಲಾ ಅಂಕಿತ ಅಧಿಕಾರಿ ಕಂಡು ಬಂದಿದ್ದಾರೆ. ಇದು ಅಷ್ಟೇ ಅಲ್ಲದೆ ಜಿಲ್ಲೆಯಲ್ಲಿ ಪ್ರತಿಯೊಂದು ಅಂಗಡಿಗಳ ಜಗದೀಶ್ ಜಿಂಗಿ ಅಂಕಿತ ಅಧಿಕಾರಿ ತಪಾಸಣೆ ಮಾಡೋ ವೇಳೆ ಕಲ್ಲಯ್ಯ ಹಿರೇಮಠ ದಲ್ಲಾಳಿ ಹಾಜರಿರ್ತಾರೆ. ಅದೇ ರೀತಿ ಅಂಗಡಿ ಮಾಲೀಕರಿಗೆ ಭಯದ ವಾತಾವರಣ ನಿರ್ಮಾಣ ಮಾಡಿ ಅಧಿಕಾರಿಗಳು ಮತ್ತು ದಲ್ಲಾಳಿಗಳ ಬೇಡಿಕೆ ಹೇಳ್ತಾರೆ. ಇಂಥ ದೃಶ್ಯಗಳನ್ನ ನಾವು ನೋಡಿದ್ರೆ ಇಲ್ಲಿ ಜಿಲ್ಲಾ ಅಂಕಿತ ಅಧಿಕಾರಿ ಯಾರು ಎಂಬ ಪ್ರಶ್ನೆ ಸಾರ್ವಜನಿಕರನ್ನ ಕಾಡತೊಡಗಿದೆ.
ಬರ್ತಾರೆ. ನಾ- ನಾವು ನಿಮ್ಗೆ ಇಪ್ಪತ್ತು ಸಾವಿರ ಕೊಡ್ತೀವಿ ಅಂತ ದಲ್ಲಾಳಿಗೆ ಹೇಳಿದಾಗ ತಾವು ಇಪ್ಪತ್ತು ಸಾವಿರ ಕೊಟ್ರೆ ಸಾಕು, ನೀವು ಬಂದ್ ಬಿಡಿ ಅಂತ ತಾವು ಹೇಳ್ತೀರ.
ಅದು ಕರೆ.
ನಾ- ನಾವು ನಿಮ್ಗೆ ಇಪ್ಪತ್ತು ಸಾವಿರ ಕೊಡ್ತೀವಿ ಅಂತ ದಲ್ಲಾಳಿಗೆ ಹೇಳಿದಾಗ ತಾವು ಇಪ್ಪತ್ತು ಸಾವಿರ ಕೊಟ್ರೆ ಸಾಕು, ನೀವು ಬಂದ್ ಬಿಡಿ ಅಂತ ತಾವು ಹೇಳ್ತೀರ.
ಅದು ಕರೆ.
ನಾ- ನಾವು ನಿಮ್ಗೆ ಇಪ್ಪತ್ತು ಸಾವಿರ ಕೊಡ್ತೀವಿ ಅಂತ ದಲ್ಲಾಳಿಗೆ ಹೇಳಿದಾಗ ತಾವು ಇಪ್ಪತ್ತು ಸಾವಿರ ಕೊಟ್ರೆ ಸಾಕು, ನೀವು ಬಂದ್ ಬಿಡಿ ಅಂತ ತಾವು ಹೇಳ್ತೀರ.
ಅದು ಕರೆ. ಸುಳ್ಳು.
ಇದಾನಲ್ರಿ, ಅವ ಮತ್ತು ಜಗದೀಶ್ ನಾಯ್ಕ್ ಅಂತ.
ಸುಳ್ಳು.
ಅವ್ರಿಗೆ ಇವು ಕಲ್ಲೆ ಹಿರೇಮಠ ಇದಾನಲ್ರಿ, ಅವ ಮತ್ತು ಜಗದೀಶ್ ನಾಯ್ಕ್ ಅಂತ.
ಸುಳ್ಳು. ಸುಳ್ಳು.
ಹಿರೇಮಠ ಇದಾನಲ್ರಿ, ಅವ ಮತ್ತು ಜಗದೀಶ್ ನಾಯ್ಕ್ ಅಂತ.
ಸುಳ್ಳು. ಸುಳ್ಳು.
ಇನ್ನು ಸಾರ್ವಜನಿಕರನ್ನ ದಲ್ಲಾಳಿಗಳಿಂದ ಜನರನ್ನ ರಕ್ಷಿಸುವ ಅಧಿಕಾರಿಗೆ ದಲ್ಲಾಳಿಗಳ ಜೊತೆ ಶಾಮೀಲಾಗಿರುವ ಈ ಭ್ರಷ್ಟ ಅಧಿಕಾರಿ ಡಾಕ್ಟರ್ ಜಗದೀಶ್ ಕೆ ಜಿಂಗಿ ಅಂಕಿತ ಅಧಿಕಾರಿ ಬೆಳಗಾವಿ. ಇಂಥ ಭ್ರಷ್ಟ ಅಧಿಕಾರಿಗಳ ಮೇಲೆ ರಾಜ್ಯ ಸರ್ಕಾರದ ಸಚಿವರಾದ ದಿನೇಶ್ ಗುಂಡೂರಾವ್ ಸಾಹೇಬ್ರೆ, ಒಂದು ಕ್ಷಣ ಇವರ ಮೇಲೆ ತಮ್ಮ ಕಣ್ಣು ತೆರೆದು ನೋಡಿ. ಇಂಥ ಭ್ರಷ್ಟ ಅಧಿಕಾರಿಗೆ ತಕ್ಷಣ ಶಿಕ್ಷೆ ಆಗುವವರೆಗೂ ನಮ್ಮ ಸುದ್ದಿವಾಹಿನಿ ಕೈ ಬಿಡೋ ಪ್ರಶ್ನೆಯೇ ಇಲ್ಲ.
ತಪಾಸಣೆ ಮಾಡುವ ಅಧಿಕಾರಿಗಳು ಎಲ್ಲ ವ್ಯಾಪಾರಿಗಳು, ಇನ್ನೊಂದು ಅಂಗಡಿ ವ್ಯಾಪಾರಿಗಳಿಂದ ಕಮಿಷನ್ ಲಂಚವನ್ನ ಕಲ್ಲಯ್ಯ ಮೂಲಕ ಪಡೆದು ಎಲ್ಲ ಅಧಿಕಾರಿಗಳ ಮಟ್ಟ ಯಾವ ಮಟ್ಟದಲ್ಲಿರುತ್ತದೆ ನೋಡಿ.
ಇನ್ನು ಡಾಕ್ಟರ್ ಜಗದೀಶ್ ಕೆ ಜಿಂಗಿ, ಅಂಕಿತ ಜಿಲ್ಲಾಧಿಕಾರಿಗಳು, ಆಹಾರ ಸುರಕ್ಷತೆ ಮತ್ತು ಗುಣಮಟ್ಟ ಪ್ರಾಧಿಕಾರ ಬೆಳಗಾವಿ ಇವರ ವಿರುದ್ಧ ಕೂಡಲೇ ಕ್ರಮ ಜರುಗಿಸಲು ಮಾನ್ಯ ಕಮಿಷನರ್ ಆಹಾರ ಸುರಕ್ಷತೆ ಇಲಾಖೆ ಬೆಂಗಳೂರು ಮತ್ತು ಮಾನ್ಯ ಡಿಸಿ ಸಾಹೇಬರಿಗೆ ಅಂಗಡಿಕಾರರು ಹಾಗೂ ಸಾರ್ವಜನಿಕರ ಪರವಾಗಿ ವಿನಂತಿಸುತ್ತೇವೆ.
ಅದಕ್ಕಾಗಿಯೇ ಇಂಥ ಲಂಚಕೋರ ಅಧಿಕಾರಿಯಾದ ಡಾಕ್ಟರ್ ಜಿಂಗಿಯವರನ್ನ ತಕ್ಷಣದ ಮೇಲೆ ಆರೋಗ್ಯ ಸಚಿವರಾದ ದಿನೇಶ್ ಗುಂಡೂರಾವ್ ಅವರು ಅಮಾನತು ಮಾಡಬೇಕು.
ವರದಿ ವಿನೋದ್ ಗಸ್ತಿ.
ನಿತ್ಯ ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ Chetak TV.